ಯಲ್ಲಾಪುರ ಪಟ್ಟಣದ ಎಪಿಎಂಸಿ ಆವರಣದ ಅಡಿಕೆ ಭವನದಲ್ಲಿ ಕಾರ್ಮಿಕ ಇಲಾಖೆಯ ವತಿಯಿಂದ ಮಹತ್ವಾಕಾಂಕ್ಷಿ ಉದ್ದೇಶ ಹೊಂದಿರುವ ಕಾರ್ಮಿಕ ಅದಾಲತ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ರಾಜ್ಯ ಕಾರ್ಮಿಕ ಸಚಿವ, ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಮ್ ಹೆಬ್ಬಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಮಿಕರ ಬಾಳು ಹಸನಾಗಬೇಕು, ಅವರೊಂದಿಗೆ ಇಲಾಖೆ ನಿಲ್ಲಲಿದೆ ಎಂಬ ಭಾವ ಮೂಡಬೇಕಿದೆ. ಆ ನಿಟ್ಟಿನಲ್ಲಿ ಕಾರ್ಮಿಕರ ಕಲ್ಯಾಣಕ್ಕಾಗಿ ಅನೇಕ ಜನಪರ ಯೋಜನೆಗಳನ್ನು ಜಾರಿಗೊಳಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಇಲಾಖೆಯ ಸವಲತ್ತುಗಳು, ಕಾರ್ಡ್ಗಳ ಬಗ್ಗೆ ಮಾಹಿತಿ ಪಡೆಯುವ ವಿಧಾನ, ಪರಿಹಾರಗಳು ತಲುಪದಿದ್ದವರ ಅಳಲು ತೋಡಿಕೊಂಡು ಬಗೆಹರಿಸಿಕೊಳ್ಳಲೆಂದೇ ಈ ಅಭಿಯಾನವನ್ನ ಪ್ರಾರಂಭಿಸಿದ್ದು, ಇದರ ಪ್ರಯೋಜನ ಕಾರ್ಮಿಕರು ಪಡೆದುಕೊಳ್ಳಬೇಕಿದೆ ಎಂದು ಸಚಿವರು ಈ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆಯ ಸಹಾಯಕ ಆಯುಕ್ತೆ ಶ್ವೇತಾ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸುನಂದಾ ದಾಸ್, ಉಪಾಧ್ಯಕ್ಷೆ ಶ್ಯಾಮಲಿ ಪಾಟಣ್ಕರ್, ಮುಖ್ಯಾಧಿಕಾರಿ ಅರುಣ್ ನಾಯ್ಕ್, ತಾಲೂಕಾ ಆರೋಗ್ಯಾಧಿಕಾರಿ ನರೇಂದ್ರ ಪವಾರ್, ವಿಕಾಸ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಮುರಳಿ ಹೆಗಡೆ, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿರೀಶ್ ಪ್ರಭು, ಕಾರ್ಮಿಕ ಅಧಿಕಾರಿ ಅಕ್ಬರ್ ಮುಲ್ಲಾ, ಕಾರ್ಮಿಕ ನಿರೀಕ್ಷಕ ಅಧಿಕಾರಿ ಒಡೆಯರ್ ಉಪಸ್ಥಿತರಿದ್ದರು. ಇಪ್ಪತ್ತೆರಡು ಜನ ಫಲಾನುಭವಿಗಳಿಗೆ ಮದುವೆ ಧನ ಸಹಾಯ, ಪಿಂಚಣಿ ಹಾಗೂ ಕೋವಿಡ್ ಪರಿಹಾರ ಆದೇಶ ಪತ್ರಗಳನ್ನು ಸಚಿವರು ನೀಡಿದರು. ಇದೇ ಸಂದರ್ಭದಲ್ಲಿ ಕೊರೋನಾ ಲಸಿಕೆ ಪಡೆಯದ ಕಾರ್ಮಿಕರಿಗೆ ಆರೋಗ್ಯ ಇಲಾಖೆಯಿಂದ ಲಸಿಕೆ ನೀಡಲಾಯಿತು.
ಗೋಕರ್ಣದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಬಂದ್ರೆ ಮಕ್ಕಳಲ್ಲಿ ಸಂಭ್ರಮ ಮನೆ ಮಾಡ್ತಿತ್ತು. ದೇವಾಲಯಕ್ಕೆ ಹೋಗಿ ಬರುವವರಿಗೆ ಪೆಟ್ಲೆಯಲ್ಲಿ ಜುಮ್ಮನಕಾಯಿ ಹೊಡೆತ ನೀಡೋದು, ದಾರಿಯಲ್ಲಿ ಈ ತುಂಟಾಟವನ್ನ ತಪ್ಪಿಸಿಕೊಂಡು ಹೋಗೋದೇ ಜನರಿಗೆ ದೊಡ್ಡ ಸವಾಲಾಗಿತ್ತು. ಆದರೆ ಕೋವಿಡ್ ಮಹಾಮಾರಿಯಿಂದಾಗಿ ಕಳೆದ ಎರಡು ವರ್ಷಗಳಿಂದ ಪ್ಯಾಟ್ಲೆ ಹಬ್ಬ ಎಂದೇ ಖ್ಯಾತಿ ಪಡೆದ ಬಾಲಕೃಷ್ಣನ ತುಂಟಾಟ ನೆನಪಿಸುವ ಹಬ್ಬ ಮಂಕಾಗಿದೆ. ಬಿದಿರಿನಿಂದ ತಯಾರಿಸಿದ ಗಜ ಮತ್ತು ಕೋಲು ಹೊಂದಿರೋದ್ರಲ್ಲಿ ಜುಮ್ಮನಕಾಳು ಹಾಕಿ ಹೊಡೆಯಲಾಗ್ತಿತ್ತು. ಈ ಸಮಯದಲ್ಲಿ ಕಾಡಿನಲ್ಲೇ ಬೆಳೆಯುವ ಜುಮ್ಮನಕಾಳನ್ನ ಹಾಲಕ್ಕಿ ಮಹಿಳೆಯರು ಕೊಯ್ದು ತಂದು ಮಾರಾಟ ಮಾಡ್ತಿದ್ರು. ಇದನ್ನ ಖರೀದಿಸಲು ಮಕ್ಕಳು ಮುಗಿಬೀಳ್ತಾ ಇದ್ರು. ಆದ್ರೆ ಈ ವರ್ಷ ಜುಮ್ಮನಕಾಳು ಸಾಕಷ್ಟು ಮಾರಾಟಕ್ಕೆ ಬಂದಿದ್ರು ಖರೀದಿಸುವವರೇ ಇಲ್ಲವಾಗಿದೆ. ಇನ್ನು ಈ ಕಾಳನ್ನ ಒಂದೊಂದೇ ಹಾಕಿ ಹೊಡೆಯುವ ಸದಾ ಪ್ಯಾಟ್ಲೆ, ರಾಶಿ ಕಾಳನ್ನ ತುಂಬಿ ಹೊಡೆಯುವ ಡಬ್ಬಿ ಪ್ಯಾಟ್ಲೆ ಎಂದು ಎರಡು ಬಗೆಯ ಪ್ಯಾಟ್ಲೆ ಮಾರಾಟವಾಗ್ತಿತ್ತು. ಈಗ ಇದರ ಬೇಡಿಕೆ ಇಳಿದಿದ್ದು ತಯಾರಿಸುವವರು ಕಡಿಮೆಯಾಗಿದ್ದಾರೆ. ಗೋಕರ್ಣದ ಮುಖ್ಯ ಕಡಲ ತೀರದಲ್ಲಿ ಕೃಷ್ಣಗಿರಿ ಎನ್ನುವವರು ಈ ಪ್ಯಾಟ್ಲೆಯನ್ನ ತಯಾರಿಸ್ತಿದ್ರು. ಗಿರಿಕಿಟ್ಟಿನ ಪ್ಯಾಟ್ಲೆ ಎಂದೇ ಮಕ್ಕಳಲ್ಲಿ ಪ್ರಸಿದ್ಧಿ ಹೊಂದಿದ ಅವರು ಇಂದಿಗೂ ಸೀಮಿತ ಪ್ಯಾಟ್ಲೆ ತಯಾರಿಸ್ತಾರೆ. ಇವರ ಪ್ಯಾಟ್ಲೆ ಮಷಿನ್ ಗನ್ ಎಂದು ಖ್ಯಾತಿಯ ಐವತ್ತು ಕಾಳು ಹೊಡೆಯುವ ಸಾಮರ್ಥ್ಯ ಹೊಂದಿತ್ತು. ಇವತ್ತಿಗೂ ಅದನ್ನ ಜ್ಞಾಪಿಸಿ ಪ್ಯಾಟ್ಲೆ ಕಾದಾಟವನ್ನ ನೆನಪಿಗೆ ಬರುವಂತೆ ಮಾಡಿದೆ. ಒಟ್ಟಿನಲ್ಲಿ ಕೃಷ್ಣನ ಬಾಲ್ಯದ ತುಂಟಾಟ ಪ್ರತಿಬಿಂಬಿಸುವುದರ ಜೊತೆ ಮನರಂಜನೆಯೊಂದಿಗೆ ಸಾಂಪ್ರದಾಯಿಕ ಆಚರಣೆ ಕ್ಷೀಣಿಸುತ್ತಾ ಬಂದಿದೆ. ಹೊರ ಉದ್ಯೋಗಕ್ಕೆ ತೆರಳಿ ಊರು ಬಿಟ್ಟವರು ಹೆಚ್ಚಾಗುತ್ತಿರುವ ಈ ಸಮಯದಲ್ಲಿ ಕಾಲ ಕಳೆದಂತೆ ಪ್ಯಾಟ್ಲೆ ತುಂಟಾಟ ಕಡಿಮೆಯಾಗುತ್ತಾ ಬಂದಿದೆ. ಕಳೆದ ಐವತ್ತು ವರ್ಷದಿಂದ ಪ್ಯಾಟ್ಲೆ ತಯಾರಿಸಿ ಮಾರುತ್ತಿರುವ ಕೃಷ್ಣಗಿರಿ ಮಾತನಾಡಿ, ಇತ್ತೀಚಿನ ದಿನದಲ್ಲಿ ಮಕ್ಕಳಲ್ಲಿ ಮೊಬೈಲ್ ಗೀಳು ಹೆಚ್ಚುತ್ತಿದ್ದು ಇದರಿಂದ ಬೇಡಿಕೆ ಕುಸಿದಿದೆ. ಕಳೆದ ಎರಡು ವರ್ಷಗಳಿಂದ ಕೋವಿಡ್ ಪರಿಣಾಮ ಮತ್ತಷ್ಟು ಕುಸಿದಿದ್ದು, ಈ ವರ್ಷ ಕಾಡಿನಲ್ಲಿ ಸಿಗುವ ಜುಮ್ಮನ್ಕಾಳು ಹೆಚ್ಚಿದ್ರೂ ಪ್ಯಾಟ್ಲೆಗೆ ಬೇಡಿಕೆ ಇಲ್ಲ ಎನ್ನುತ್ತಾರೆ. ಅವಿವಾಹಿತರಿಗೂ ಮದುವೆ ಆಗುವವರೆಗೆ ಬ್ರಹ್ಮಚರ್ಯ ಪಾಲನೆ ಮಾಡುವವರಿಗೂ ವ್ಯತ್ಯಾಸವಿದೆ. ವಿವಾಹದ ನಂತರ ಪತ್ನಿಯ ಜೊತೆ ಲೈಂಗಿಕ ಸಂಪರ್ಕ ಮಾಡಬೇಕೇ ಹೊರತು ಅದಕ್ಕೂ ಪೂರ್ವದಲ್ಲಿ ಅಸುರಕ್ಷಿತ ಲೈಂಗಿಕ ಕ್ರಿಯೆ ಅಪಾಯಕಾರಿ ಎಂದು ಆರೋಗ್ಯ ಇಲಾಖೆಯ ಸಮನ್ವಯಾಧಿಕಾರಿ ಪ್ರದೀಪ್ ನಾಯ್ಕ್ ಹೇಳಿದರು. ಕುಮಟಾ ದೇವಗಿರಿ ಗ್ರಾಮ ಪಂಚಾಯತ್ನಲ್ಲಿ ಮಂಗಳವಾರ ಸಾಮಾನ್ಯ ಸಭೆಯನ್ನ ಉದ್ದೇಶಿಸಿ ಏಡ್ಸ್ ರೋಗದ ಬಗ್ಗೆ ಮಾಹಿತಿ ನೀಡಿದ್ರು. ತಾಯಿಗೆ ಸೋಂಕು ಇದ್ದಾಗ ಸೂಕ್ತ ಸಮಯದಲ್ಲಿ ಔಷಧಿ ನೀಡೋದ್ರಿಂದ ಮಗುವಿಗೆ ಸೋಂಕು ಹಬ್ಬುವುದನ್ನ ತಡೆಯಬಹುದು. ಮಗುವಿಗೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂತೆ ಮಾಡುವುದು ಬಹಳ ಮುಖ್ಯ. ಪೌಷ್ಟಿಕ ಆಹಾರವನ್ನ ಮಕ್ಕಳಿಗೆ ನೀಡುವ ವಿಷಯದಲ್ಲಿ ಪೋಷಕರು ಹೆಚ್ಚಿನ ಕಾಳಜಿ ಹೊಂದಿರಬೇಕು. ಎಚ್ಐವಿ ಸೋಂಕಿನ ಬಗ್ಗೆ ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ ಕಾರ್ಯವಾಗಬೇಕು ಎಂದರು. ವರ್ಷದಲ್ಲಿ ಕುಮಟಾ ತಾಲೂಕಿನಲ್ಲಿ ಕನಿಷ್ಠ ಇಪ್ಪತ್ತು ಎಚ್ಐವಿ ಪ್ರಕರಣಗಳು ಪತ್ತೆಯಾಗುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಇನ್ನು ಎಷ್ಟೋ ಮಂದಿ ತಪಾಸಣೆ ಮಾಡಿಕೊಳ್ಳದೆ ಇರುವವರು ಕೂಡ ಇದ್ದಾರೆ. ಅಂತವರು ಸಮಯ ಮೀರಿದ ಮೇಲೆ ಆಸ್ಪತ್ರೆಗೆ ಭೇಟಿ ನೀಡ್ತಾರೆ. ಇದರಿಂದ ಹೆಚ್ಚಿನ ತೊಂದರೆ ಅನುಭವಿಸ್ತಾರೆ ಎಂದರು.
ಎಚ್ I V ಸೋಂಕಿತರ ಯಾವುದೇ ಮಾಹಿತಿಯನ್ನ ನೀವು ಗೌಪ್ಯವಾಗಿಡುವಂಥದ್ದು. ನಿಮ್ಗೆ ಯಾವ್ದಾದ್ರು ಈಗ ಉದಾಹರಣೆಗೆ ರಾಜೀವ್ ಗಾಂಧಿ ಹೌಸಿಂಗ್ ಸ್ಕೀಮ್ ಅಡಿಯಲ್ಲಿ ಅವರಿಗೆಲ್ಲ ಪ್ರೊವಿಷನ್ಗಳಿದೆ. ಅವರಿಗೆ ಹೌಸಿಂಗ್ ಮೊದಲೇ ಆದ್ಯತೆ ಕೊಡಬೇಕು, ಅವರಿಗಿರ್ಬೋದು, ಇಲ್ಲ ಅಂದ್ರೆ ನಮ್ಮ ಏನು ತೃತೀಯ ಲಿಂಗಿಗಳು ಅಂತ ಏನ್ ಕರಿತೇವೆ ಅವರಿಗೆ, ಇಂಥವುಗಳಿಗೆಲ್ಲ ಅವಕಾಶ ಇದೆ. ಅಂತ ಸಂದರ್ಭಗಳಲ್ಲಿ ನಾವು ಅಂಥವರ ಮಾಹಿತಿಗಳನ್ನ ಗೌಪ್ಯತೆಯನ್ನ ಕಾಪಾಡುವುದು ಕೂಡ ಎಚ್ I V ಇದರಲ್ಲಿ ಮುಖ್ಯವಾಗಿ. ಇಲ್ಲ ಅಂದ್ರೆ ಎಚ್ I V ಇದರಲ್ಲಿ ಕಳ ನಾವು ಗೌಪ್ಯತೆ ಕಾಪಾಡಿದ್ರೆ ಅದಕ್ಕೆ ನಮಗೆ ಕೂಡ, ನಾವು ಪ್ರತಿಯೊಬ್ಬರು ಆರೋಗ್ಯ ಇಲಾಖೆ ಇರ್ಬೋದು, ಯಾವುದೇ ಇರ್ಬೋದು, ಈ ಸಂಬಂಧಪಟ್ಟ ವರ್ಕ್ ಮಾಡುವ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷೆ ಇದೆ.
ಇನ್ನು ಆರೋಗ್ಯ ಇಲಾಖೆಯ ಮತ್ತೊಬ್ಬ ಸಮನ್ವಯಾಧಿಕಾರಿ ರವೀಂದ್ರ ಮಾತನಾಡಿ, ದೇಶದಲ್ಲಿ ಪ್ರತಿ ವರ್ಷ ಕ್ಷಯರೋಗದಿಂದ ಸಾವಿರಾರು ಮಂದಿ ಸಾಯುತ್ತಿದ್ದಾರೆ. ಕಫದಲ್ಲಿ ರಕ್ತ ಕಾಣಿಸಿಕೊಳ್ಳುವುದು, ಎರಡು ವಾರಕ್ಕಿಂತ ಜಾಸ್ತಿ ದಿನ ಕೆಮ್ಮು ಮುಂತಾದವುಗಳು ಇದರ ಲಕ್ಷಣವಾಗಿದೆ. ಕೊನೆಯ ಹಂತಕ್ಕೆ ಬಂದು ಚಿಕಿತ್ಸೆ ಪಡೆಯುವವರೇ ಹೆಚ್ಚಾದ ಕಾರಣ ಸಾವಿನ ಪ್ರಮಾಣ ಜಾಸ್ತಿ ಆಗ್ತಿದೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ಈ ರೋಗದ ಉಚಿತ ಚಿಕಿತ್ಸೆ ಇರುವ ಕಾರಣ ನಿರ್ಲಕ್ಷ್ಯ ಮಾಡಬಾರದು. ಕ್ಷಯ ಹೊಂದಿದವರಿಗೆ ಕೊರೋನಾ ಬಂದರೂ ಗುಣಮುಖರಾದ ಉದಾಹರಣೆ ಇದೆ ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷೆ ರತ್ನ ಹರಿಕಂತ್ರ, ಉಪಾಧ್ಯಕ್ಷ ಎಸ್ಟಿ ನಾಯ್ಕ್, ಪಿಡಿಒ ವಿನಯ್ ಕುಮಾರ್ ನಾಯ್ಕ್ ಮತ್ತು ಪಂಚಾಯಿತಿಯ ಎಲ್ಲ ಸದಸ್ಯರು ಇದ್ದರು.
ಶಿರಸಿ ನಗರದ ಯಲ್ಲಾಪುರ ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿ ರಸ್ತೆ ಬದಿಯ ನಿವಾಸಿಗಳ ಆತಂಕ ನಿವಾರಿಸಿ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾಮಗಾರಿ ಕೈಗೆತ್ತಿಕೊಳ್ಳುವಂತೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ್ ನಿಯೋಗ ಕೊಂಡೊಯ್ದು ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರರಿಗೆ ಮನವಿ ಸಲ್ಲಿಸಿದರು. ಖಾಸಗಿ ಜಾಗದ ಮಾಲೀಕರು ಮತ್ತು ವ್ಯಾಪಾರಸ್ಥರ ನಿಯೋಗದೊಂದಿಗೆ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರರನ್ನ ಭೇಟಿ ಮಾಡಿ ಸಾರ್ವಜನಿಕರಿಗಿರುವ ಆತಂಕ ಮತ್ತು ಅನುಮಾನ ವಿವರಿಸಿ ಸಂಬಂಧಪಟ್ಟವರನ್ನ ವಿಶ್ವಾಸಕ್ಕೆ ಪಡೆದು ಕಾಮಗಾರಿ ನಡೆಸಲು ವಿನಂತಿಸಿದರು.
ಈಗಾಗಲೇ ಕುಮಟಾ ಯಲ್ಲಾಪುರ ರಸ್ತೆಯ ಅಗಲೀಕರಣ ಈಗಾಗಲೇ ಪ್ರಾರಂಭ ಆಗಿ ಕಾಮಗಾರಿ ಶುರುವಾಗಿರುವಂಥದ್ದು ನಾವೆಲ್ಲ ನೋಡ್ತೀವಿ. ನಾವು ಈ ಸಂದರ್ಭದಲ್ಲಿ ಸಿರ್ಸಿ ನಗರಸಭೆಯ ವ್ಯಾಪ್ತಿಯಲ್ಲಿ ಐದು ರಸ್ತೆಯಿಂದ ಯಲ್ಲಾಪುರ ಸರ್ಕಲ್ವರೆಗೂ ಯಾವುದೇ ಒಂದು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮಾಲೀಕಿ ಹಕ್ಕುದಾರರಿಗೆ ಒಂದು ನೋಟಿಸನ್ನು ಕೊಡದೇ ಅವೈಜ್ಞಾನಿಕ ಗುರುತನ್ನು ಮಾಡಿ ಅಗಲೀಕರಣವನ್ನು ಮಾಡಿರುವಂಥದ್ದು ಆ ಭಾಗದ ಎಲ್ಲ ಜನರು ಕೂಡ ಇವತ್ತು ರೊಚ್ಚಿಗೆದ್ದು ಮಾನ್ಯ ಕಾಗೇರಿಯವರೆಗೂ, ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಅವರು ಕೂಡ ಅವರ ಅನಿಸಿಕೆಯನ್ನು ಮನವಿ ಕೊಡೋದ್ರ ಮುಖಾಂತರ ಅವರ ನೋವನ್ನು ವ್ಯಕ್ತಪಡಿಸಿದರು.
ಮನವಿ ಸ್ವೀಕರಿಸಿದ ಸಚಿವ ಹೆಬ್ಬಾರ್ ರಸ್ತೆ ಅಗಲೀಕರಣ ಮಾಡುವಾಗ ಪರಿಶೀಲಿಸಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಹದಿನಾರು ನಿನ್ನೆ ಜಿಲ್ಲಾ ನಿನ್ನೆ ಪಿ ಡಬ್ಲ್ಯೂ ಡಿ ಸಚಿವರು ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿದರು. ಮೊನ್ನೆ ಮುಖ್ಯಮಂತ್ರಿಗಳು ಅಧಿಕಾರ ವಹಿಸಿದ ಹದಿನಾರು ತಾಸಲ್ಲೇ ಉತ್ತರ ಕನ್ನಡ ಜಿಲ್ಲೆ ತೊಗೊಂಡು ಬಂದು ಉತ್ತರ ಕನ್ನಡದ ಅನಾಹುತಕ್ಕೆ ಎರಡುನೂರ ಹತ್ತು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿದೆ. ಕೇವಲ ಘೋಷಣೆಯನ್ನು ಬಿಡುಗಡೆಯಾಗಿ ಇವತ್ತು ಡಿ ಸಿ ಅಕೌಂಟಿಗೆ ಜಮಾ ಕೂಡ ಆಗಿದೆ. ಹುಬ್ಬಳ್ಳಿ ಅಂಕೋಲ ಸಾಗರಮಾಲಾದಲ್ಲಿ ಆಗಿರ್ತಕ್ಕಂಥ ಮುನ್ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದ ಬೇಲೆಕೆರೆಯಿಂದ ಸಿರ್ಸಿ ರಸ್ತೆ ಇದು. ಹುಬ್ಬಳ್ಳಿ ಕಾರವಾರ ಕುಮಟಾ ರಸ್ತೆಯಿಂದ ಬೇಲೆಕೆರೆಯಿಂದ ಸಿರ್ಸಿ ಸಾಗರಮಾಲ ಕ್ರಿಯೆ ಆಗುತ್ತದ್ದು. ಸಾಗರೋತ್ಪನ್ನಗಳ ಸಾಗಾಟಕ್ಕೆ ಪೋರ್ಟ್ನಿಂದ ನ್ಯಾಷನಲ್ ಹೈವೇ ತನಕ ಹೋಗೋದಕ್ಕೆ ಬೇಕಾಗಿರ್ತಕ್ಕಂಥ ರಸ್ತೆ ಕಾನ್ಸೆಪ್ಟ್ ಮೇಲೆ ಆಗಿರ್ತಕ್ಕಂಥದ್ದು. ಈಗಾಗಲೇ ಇದಕ್ಕೆ ಆರ್ ಎನ್ ಶೆಟ್ಟಿ ಅವರು ಟೆಂಡರ್ ಹಾಕಿದ್ದಾರೆ ಬಿ ಒ ಟಿ ಆದ ಮೇಲೆ. ಹಾಗಾಗಿ ಇದರ ಕೆಲಸ ಆರಂಭ ಆಗಬೇಕಿತ್ತು. ಮೊದಲು ಸ್ವಲ್ಪ ಬೇರೆ ಬೇರೆ ಕಾರಣಗಳಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ತೊಂದರೆಗಳಾಯಿತು. ಈ ಸಮಸ್ಯೆಗಳ ಬಗೆಹರಿದಿದೆ. ಅದರ ಹದಿಮೂರನೇ ತಾರೀಕಿಂದ ಹದ ಏನು ಅಧಿವೇಶನ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಏನು ಪಿ ಡಬ್ಲ್ಯೂ ಡಿ ಸಚಿವರಿಗೂ ಹೇಳಿದ್ದೇನೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಶಾಸಕರು, ಸಭಾಧ್ಯಕ್ಷ ಕ್ಷೇತ್ರವೇ ಹೆಚ್ಚು ಬರುತ್ತೆ.
ದಾಂಡೇಲಿಯ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಕಾರ್ಮಿಕರ ವೇತನ ಒಪ್ಪಂದ ಪ್ರಕ್ರಿಯೆಯನ್ನ ಶೀಘ್ರ ಪೂರ್ಣಗೊಳಿಸುವಂತೆ ಒತ್ತಾಯಿಸಿ ಜಂಟಿ ಸಂಧಾನ ಸಮಿತಿ ನೇತೃತ್ವದಲ್ಲಿ ಸೋಮವಾರ ಕಂಪನಿ ಆವರಣದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ದಾಂಡೇಲಿಯ West Coast paper mill company ಆವರಣದಲ್ಲಿ ನಡೆದ ಪ್ರತಿಭಟನಾ ಮೆರವಣಿಗೆ ಸಂದರ್ಭದಲ್ಲಿ ಜಂಟಿ ಸಂಧಾನ ಸಮಿತಿಯ ಸದಸ್ಯರಾದ ಸಿವಿ ಲೋಕೇಶ್, ರೂಪೇಶ್ ಪವಾರ್, ಭರತ್ ಪಾಟೀಲ್, ಸಲೀಂ ಸೈಯದ್, ಹನುಮಂತ ಖಾರ್ಗು, ಕಲ್ಲಪ್ಪ ಮುಂತಾದವರು ಇದ್ದರು. ನೂರಾರು ಕಾರ್ಮಿಕರು ಭಾಗವಹಿಸಿದ್ದರು.
ಅಪೌಷ್ಟಿಕ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ವೃದ್ಧಿಸುವ ಔಷಧ ಮತ್ತು ಇತರೆ ಪೌಷ್ಟಿಕಾಂಶವುಳ್ಳ ವರ್ಧಕಗಳ ವಿತರಣೆ ಸಮಾರಂಭ ಅಂಕೋಲಾ ತಾಲೂಕಿನ ಸಭಾಭವನದಲ್ಲಿ ಮಂಗಳವಾರ ನಡೆಯಿತು. R V Deshpande memorial trust Haliyal Karwar Ankola ಕ್ಷೇತ್ರದ ಮಾಜಿ ಶಾಸಕ ಸತೀಶ್ ಸೈಲ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆಸ್ಪತ್ರೆ ಅಂಕೋಲಾ ಇವರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆರ್ವಿ ದೇಶಪಾಂಡೆ ಮೆಮೋರಿಯಲ್ ಟ್ರಸ್ಟ್ನ ಪ್ರಶಾಂತ್ ದೇಶಪಾಂಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಾಜಿ ಶಾಸಕ ಸತೀಶ್ ಸೈಲ್ ಅಧ್ಯಕ್ಷತೆ ವಹಿಸಿದ್ರು. ವೇದಿಕೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಾಂಡುರಂಗಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಮಾನಂದ್ ನಾಯಕ್, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿನೋದ್ ಬಾಸ್ಗೋಡ್, ಡಾಕ್ಟರ್ ನಿತಿನ್ ಹೊಸಮಲೇಕರ್, ಮಂಜುನಾಥ್ ನಾಯ್ಕ್, ಸುರೇಶ್ ಅಸ್ಲಗದ್ದೆ, ಉಷಾ ನಾಯ್ಕ್, ಶಾಂತಿ ಆಗೇರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕಿ ಪ್ರಿಯಾ ನಾಯಕ್ ನಿರ್ವಹಿಸಿದ್ರು. ಸಿಡಿಪಿಒ ಅರುಣ್ ನಾಯಕ್ ಸ್ವಾಗತಿಸಿದ್ರು. ಮೇಲ್ವಿಚಾರಕಿ ಸುರೇಖಾ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಡಾಕ್ಟರ್ ಕಲಕಪ್ಪ ಮತ್ತು ಡಾಕ್ಟರ್ ಸತೀಶ್ ಆರೋಗ್ಯ ತಪಾಸಣೆ ನಡೆಸಿದ್ರು. ತಾಯಂದಿರು ಮತ್ತು ಮಕ್ಕಳು, ಪೊಲೀಸ್ ಸಿಬ್ಬಂದಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಶಿರಸಿ ಸಾರ್ವಜನಿಕರಿಗೆ ಸುವರ್ಣಾವಕಾಶ. ಅತಿ ಕಡಿಮೆ ದರದಲ್ಲಿ ಸೈಟ್ಗಳ ಮಾರಾಟವಿದ್ದು ಮೊದಲು ಬಂದವರಿಗೆ ಆದ್ಯತೆ ಇರಲಿದೆ. ತಿಂಗಳ ಕಂತುಗಳಲ್ಲಿ ಅವಕಾಶ ನೀಡಲಾಗುತ್ತಿದ್ದು ಮಾಸಿಕ ಕಂತು ಕೇವಲ ಐದು ಸಾವಿರ ರೂಪಾಯಿ ಮಾತ್ರ. ತಕ್ಷಣವೇ ಸಂಪರ್ಕಿಸಿ double nine zero two four two eight seven four zero. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ Sridevi clinic, opposite K S R T C bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ double nine double zero nine seven two seven double seven, nine eight four five six seven six seven eight five.